ಯಾಕಂದ್ರೆ ಆ ಥರ ಕಾಂಪಿಟೇಟರ್ ಇದ್ರೇನೆ ಬಿಗ್ ಬಾಸ್ ಅಲ್ಲಿ ಕಾರ್ತಿಕ್ ಅನ್ನೋರು ಗೆಲ್ಲಕ್ಕಾಗಿದ್ದು. ಮೋಸ್ಟ್ಲಿ ತಗೋಬೇಕು ಅನ್ಸುತ್ತೆ. ಯಾಕಂದ್ರೆ ಜಗದೀಶ್ ಅವರು ಬಿಗ್ ಬಾಸಿಗೆ ಹೋಗಿ ಬಿಗ್ ಬಾಸ್ಗೆ ಆ ಥರ ಮಾತಾಡೋದು ತಪ್ಪು.
ಎಸ್, ಆವಾಜ್ ಹಾಕ್ಬಿಟ್ರು.
ಯಾಕೆಂದ್ರೆ ಅನ್ನ ಹಾಕಿದ ಮನೆಗೆ ಆ ಥರ ಮಾತಾಡೋದು ತಪ್ಪು. ಜಗದೀಶ್ನವ್ರನ್ನ ಅವ್ರು ಆಯ್ಕೆ ಮಾಡಿದ್ದಾರೆ ಅಂದ್ರೆ ಎಷ್ಟು ಆಟ್ಲಿ welcome ಮಾಡಿದ್ದಾರೆ, ಅವ್ರಿಗೆ ಒಂದು ಸ್ವಲ್ಪ ಮರ್ಯಾದೆ ಕೊಟ್ಟು ಇದು ಮಾಡ್ಬೇಕು.
Ranjith ಮತ್ತೆ ಇನ್ನೊಬ್ರ ಮಧ್ಯೆ ಸಮಥಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಒಂದಿಷ್ಟು ಗಾಸಿಪ್ ಈಗಾಗಲೇ ಸ್ಟಾರ್ಟ್ ಆಗಿದೆ.
ಹೌದು,
ಸರಿ ಅಂತೀರಾ? ಆಗುತ್ತಂತೀರಾ ಮುಂದೆ ಹೋಗ್ತಾ ಹೋಗ್ತಾ?
ಮುಂದಿನ ಎಪಿಸೋಡ್ ನೋಡ್ಬಿಟ್ಟು ನಾವ್ ಹೇಳ್ತೀವಿ ಸರ್.
ಹೌದಾ? ಆಗ್ಲಿ ಅಂತೀರಾ?
ಆಗ್ಲಿ ಅಂತ ನಮ್ಗೆ
ಪ್ರತಿ ಎಪಿಸೋಡ್ ಅಲ್ಲಿ ಒಬ್ಬೊಬ್ರು ಇರ್ತಾರೆ ಆ ತರ.
ಇರ್ಲಿ ಇರ್ಲಿ, ಆ ಥರ ಇದ್ರೇನೆ ಒಂಥರ ಬಿಗ್ ಬಾಸ್ ನೋಡೋಕೆ ಖುಷಿ ಆಗೋದು.
ಹೌದಾ?
ಹೋದ್ ಸತಿ ಎಪಿಸೋಡಲ್ಲೆಲ್ಲ ಇದ್ರಲ್ವಾ ಸ್ನೇಹಿತ ಮತ್ತೆ ಇವರು, ಆ ಥರ ಇವರು ಇರ್ಲಿ, ಚೆನ್ನಾಗಿರುತ್ತೆ.
ಆಗ್ಲಿ ಅಂತೀರಾ?
ಹೌದು, ಆಗ್ಲಿ ಅಂತಾನೆ ನಾವು ಆಸೆ ಪಡ್ತೀವಿ. ಡೈಲಿ ನಾವು ಅವ್ರು ನೋಡೋಕ್ಕೋಸ್ಕರನೇ ಬಿಗ್ ಬಾಸ್ನ ಒಂಥರ ಹೈಲೈಟ್ ಆಗಿ ರೀ ಎಪಿಸೋಡ್ಗಳು ನೋಡ್ತಾ ಇರ್ತೀವಿ.
Bigg Boss Season 11 ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ ಸರ್.
ಯಾರು ಇಷ್ಟ ಆಗ್ತಾ ಇದಾರೆ ಮೇಡಮ್?
ನನಗೆ Ranjith ಇಷ್ಟ.
ಹಾ, ಅವರೊಬ್ರೇ.
ಮತ್ತು ಹೌದು ಸರ್, ತುಂಬ ಇಷ್ಟ.
ಇಷ್ಟು ದಿನದ ಎಪಿಸೋಡ್ಗಳಲ್ಲಿ ಹೈಲೈಟ್ ಆಗಿ ಕಾಣಿಸ್ಕೊಂಡ್ರೊಬ್ರು ಯಾರು ಹೇಳಿ?
ವಿಕ್ರಮ್ ಇವ್ರು Ranjith ಅವರೇ ಸರ್, ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ರು.
Lawyer Jagadish ಅವ್ರ ಬಗ್ಗೆ ಏನಂತೀರಾ?
Lawyer Jagadish ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವ್ರ ಆಟನೆಲ್ಲ ಅವ್ರು ಆಡಲೇಬೇಕು, ಯಾಕಂದ್ರೆ ಇದು ಬಿಗ್ ಬಾಸ್ ಅಲ್ವಾ.
ಯಾಕಂದ್ರೆ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ರು, ಸರಿನಾ ತಪ್ಪ ಇದೆಲ್ಲ ಬೇಕಿತ್ತ ಇಂಥವ್ರೆಲ್ಲ ಅಂತ.
ಹೌದು ಸರ್, ಎಲ್ಲ ಜನ ಎಲ್ಲ ಥರ ಜನ ಇದ್ರೇನೆ ತಾನೇ ಬಿಗ್ ಬಾಸ್ ನೋಡೋಕೆ ಜನಕ್ಕೆ ಖುಷಿ ಆಗೋದು ಅಲ್ವಾ.
ಹಾ ಹಾ ಎಸ್, ಲಾಯರ್ ಇದ್ರು Chaithra Kundapur ಅವ್ರು ಬಂದಿದ್ದಾರೆ, ಅವ್ರ ಬಗ್ಗೆ ಏನಂತೀರಾ?
ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಸರ್, ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಅವರು ಚೆನ್ನಾಗಿ.
ಅವರು ಹೇಳಬೇಕು ಅಂದರೆ ಆ ಇದಲ್ಲಿ ಇರಬೇಕು ಅಂಥವ್ರು ಇದ್ರೇ ತಾನೇ ಬಿಗ್ ಬಾಸ್ ಒಂಥರ.
ಹಾ ಹಾ Ugram manju ಅವ್ರ ಬಗ್ಗೆ ಏನಂತೀರಾ?
Ugram manju ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅವರು ತುಂಬ ಗೇಮ್ ಕಾಂಪಿಟೇಟಿವ್, ಜಗದೀಶ್ ಅವ್ರಿಗೆ ಒಳ್ಳೆ ಕಾಂಪಿಟೇಟಿವ್ ಆಗಿದ್ದಾರೆ
ಕಾಂಪಿಟೇಟಿವ್. ಮಾನಸ್ ಅವ್ರ ಬಗ್ಗೆ ಏನಂತೀರಾ?
ಸರ್. ಮಾನಸ್ ಅವರು ಅಷ್ಟು ಆಡ್ತಾ ಇಲ್ಲ ಅನ್ಸುತ್ತೆ.
ಬೇಕಿತ್ತ ಇಲ್ಲಿ ಅಂತ? ಬೇಕಿತ್ತ?
ಬೇಕಿತ್ತು, ಎಲ್ಲ ಥರ ಜನ ಇರಬೇಕಲ್ವಾ.
Ranjith ಮತ್ತೆ ಇನ್ನೊಬ್ರ ಮಧ್ಯೆ ಸಮಥಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಒಂದಿಷ್ಟು ಗಾಸಿಪ್ ಈಗಾಗಲೇ ಸ್ಟಾರ್ಟ್ ಆಗಿದೆ.
ಹೌದು,
ಸರಿ ಅಂತೀರಾ? ಆಗುತ್ತಂತೀರಾ ಮುಂದೆ ಹೋಗ್ತಾ ಹೋಗ್ತಾ?
ಮುಂದಿನ ಎಪಿಸೋಡ್ ನೋಡ್ಬಿಟ್ಟು ನಾವು ಹೇಳ್ತೀವಿ ಸರ್.
ಹೌದಾ? ಆಗ್ಲಿ ಅಂತೀರಾ?
ಆಗ್ಲಿ ಅಂತ ನಮ್ಗೆ
ಪ್ರತಿ ಎಪಿಸೋಡ್ ಅಲ್ಲಿ ಒಬ್ಬೊಬ್ರು ಇರ್ತಾರೆ ಆ ತರ.
ಇರ್ಲಿ ಇರ್ಲಿ, ಆ ಥರ ಇದ್ರೇನೆ ಒಂಥರ ಬಿಗ್ ಬಾಸ್ ನೋಡೋಕೆ ಖುಷಿ ಆಗೋದು.
ಹೌದಾ?
ಹೋದ್ ಸತಿ ಎಪಿಸೋಡಲ್ಲೆಲ್ಲ ಇದ್ರಲ್ವಾ ಸ್ನೇಹಿತ ಮತ್ತೆ ಇವರು, ಆ ಥರ ಇವರು ಇರ್ಲಿ, ಚೆನ್ನಾಗಿರುತ್ತೆ.
ಆಗ್ಲಿ ಅಂತೀರಾ?
ಹೌದು, ಆಗ್ಲಿ ಅಂತಾನೆ ನಾವು ಆಸೆ ಪಡ್ತೀವಿ. ಡೈಲಿ ನಾವು ಅವ್ರು ನೋಡೋಕ್ಕೋಸ್ಕರನೇ ಬಿಗ್ ಬಾಸ್ನ ಒಂಥರ ಹೈಲೈಟ್ ಆಗಿ ರೀ ಎಪಿಸೋಡ್ಗಳು ನೋಡ್ತಾ ಇರ್ತೀವಿ.
Wow, Sudeep sir Bigg Boss ಹೇಗೆ ನಡೆಸ್ತಾರಪ್ಪ?
Super, my favourite.
ಹಾ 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 ಹೇಳಿ,
ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ, ನನಗೆ ತುಂಬಾನೇ ಇಷ್ಟ Sudeep ಸರ್ ಕಡೆ ನೋಡೋಕ್ಕೋಸ್ಕರನೇ ಬಿಗ್ ಬಾಸ್ನ ನಾವು ಯಾವಾಗಲೂ ಕಾಯ್ತಾ, ಸಾಟರ್ಡೆ ಅಂತೂ ರೀ ಟೆಲಿಕಾಸ್ಟ್ ಬಂದ್ರೂ ನಾವು ನೋಡ್ತಾ ಇರ್ತೀವಿ.
ಈ ವಾರ ಕ್ಲಾಸ್ ತಗೋತಾರಂತೀರಾ?
ಮೋಸ್ಟ್ಲಿ ತಗೋಬೇಕು ಅನ್ಸುತ್ತೆ.
ಹಾ
ಯಾಕಂದ್ರೆ ಜಗದೀಶ್ ಅವರು ಬಿಗ್ ಬಾಸಿಗೆ ಹೋಗಿ ಬಿಗ್ ಬಾಸ್ಗೆ ಆ ಥರ ಮಾತಾಡೋದು ತಪ್ಪು.
ಎಸ್, ಆವಾಜ್ ಹಾಕ್ಬಿಟ್ರು.
ಯಾಕೆಂದ್ರೆ ಅನ್ನ ಹಾಕಿದ ಮನೆಗೆ ಆ ಥರ ಮಾತಾಡೋದು ತಪ್ಪು. ಜಗದೀಶ್ನವ್ರನ್ನ ಅವ್ರು ಆಯ್ಕೆ ಮಾಡಿದ್ದಾರೆ ಅಂದ್ರೆ ಎಷ್ಟು ಆಟ್ಲಿ welcome ಮಾಡಿದ್ದಾರೆ, ಅವ್ರಿಗೆ ಒಂದು ಸ್ವಲ್ಪ ಮರ್ಯಾದೆ ಕೊಟ್ಟು ಇದು ಮಾಡ್ಬೇಕು ಅನ್ನೋ ನಮ್ಮ ಆಸೆ.
ಯಾರು ಎಲಿಮಿನೇಟ್ ಆಗ್ತಾರಂತೀರ?
ಸರ್, ಇನ್ನು ಮುಂದೆ ಎಪಿಸೋಡ್ ನೋಡ್ಬಿಟ್ಟು ಹೇಳ್ತೀವಿ. ಯಾಕಂದರೆ ಸಡನ್ನಾಗಿ ಯಾರನ್ನೂ ನಾವು ಜಡ್ಜ್ ಮಾಡಬಾರ್ದಲ್ವಾ?
ಈ ವಾರ ಹೋದ್ರೆ?
ಸರ್, ಈ ವಾರ ಸದ್ಯಕ್ಕೆ ಯಾರನ್ನೂ ಕಳಿಸೋಗಿಲ್ಲ.
ಕಳ್ಸಲ್ಲ ಅಂತೀರಾ?
ಕಳ್ಸಲ್ಲ ಅಂತ. ಯಾಕಂದ್ರೆ ನಮ್ಮ Sudeep ಅವ್ರ ಮೇಲೆ ನಮಗೆ ತುಂಬ ಅಭಿಮಾನ ಇದೆ.
ವಾವ್.
ಯಾಕಂದರೆ Sudeep ಅವರು ಜಡ್ಜ್ ಮಾಡ್ತಾರೆ ಅಂದರೆ ಅವರಿಗೆ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡ್ತಾರೆ, ಯಾರನ್ನ ಯಾವ ರೀತಿ ಮಾತಾಡಬೇಕು ಅಂತ. ಯಾಕಂದರೆ ಕೆಲವ್ರಿಗೆ ಮಕ್ಕಳು ಥರ ಅವರು, ತಿದ್ದೋ ಗುರು ಜೊತೆಗಿರುವಾಗ ತಿದ್ದಿಸ್ತಾರೆ, ಆಮೇಲೆ ಪಾಠ ಹೇಳ್ತಾರೆ ಸರ್.
ಹಾ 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 ಓಕೆ, ಫೈನಲ್ ಗೆಲ್ಲೋ ಅಂತ ಕಂಟೆಸ್ಟೆಂಟ್ ಯಾರು ಆಗ್ತಾರೆ? ಯಾರು ಸ್ಟ್ರಾಂಗ್ ಅಂತೀರಾ?
ಸರ್, ನನಗೆ ಅನ್ಸಿದ ಪ್ರಕಾರ Ranjith ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಅವ್ರು ಈಗ ನರ್ಕದಲ್ಲಿದ್ದಾರೆ. ಅವ್ರು ಒಳ್ಳೆ ಟಫ್ ಕಾಂಪಿಟೇಟರ್ ಅನ್ಸುತ್ತೆ ಎಲ್ಲರಿಗೂ.
ವಿನಯ್ ಗೌಡ ತರ ಆಗ್ತಾರಂತೀರ ಮುಂದೆ?
ಓ my favourite Vinay Gowda. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ವಿನಯ್ ಗೌಡ ಅವರೇ ವಿನ್ ಆಗಬೇಕು ಅಂತ. ವಿನಯ್ ಅವ್ರನ್ನ ಫೇಸ್ಬುಕ್ಕಲ್ಲಿ, ಶೇರ್ ಚಾಟಲ್ಲಿ ಎಲ್ಲೇ ನೋಡಿದ್ರು ನಾನು ಒಂಥರ ಖುಷಿ ಪಡ್ತೀನಿ. ಅವ್ರ ಥರ ಆಟಿಟ್ಯೂಡ್ ಇರಬೇಕು. ಯಾಕಂದರೆ ಆ ಥರ ಕಾಂಪಿಟೇಟರ್ ಇದ್ರೇ ಬಿಗ್ ಬಾಸಲ್ಲಿ ಕಾರ್ತಿಕ್ ಅನ್ನೋರು ಗೆಲ್ಲಕ್ಕಾಗಿದ್ದು.
Correct point. Ladies ಅಲ್ಲಿ ಯಾರು ಸ್ಟ್ರಾಂಗ್ ಅಂತೀರಾ?
ಸರ್, ನಾನು ಇನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ಜಸ್ಟ್ ಒಂದು 6 ಡೇ ಆಗಿದೆ ಅಲ್ವಾ?
ಹೌದು, thank you madam, super.
Oh, thank you.
ನಿಮ್ಮ ಹೆಸರು?
ಶಾರದಾ ಅಂತ ಸರ್, ಶಾರದಾ ಸತೀಶ್ ಅಂತ ನನ್ನ ಹೆಸರು.
Super, thank you madam.